ರಸ್ತೆರಸ್ತೆಯಲ್ಲೂ ನೀರು, ಗಲ್ಲಿ ಗಲ್ಲಿಯಲ್ಲೂ ಜಲರಾಶಿ. ಒಂದೇ ಒಂದು ಮಳೆ ಇಡೀ ನಗರವನ್ನೇ ಜಲಮಯ ಮಾಡಿತ್ತು. ಇದರ ನಡುವೆ ಬಿರುಗಾಳಿ ಸಹಿತ ಮಳೆಗೆ ಬಾಳೆ, ನಿಂಬೆ ಅಂತ ರೈತರ ಬೆಳೆಗಳೆಲ್ಲ ನೆಲದ ಪಾಲಾಗಿದೆ.
ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ನಿನ್ನೆ ಸುರಿದ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರ್ತಕ್ಕಂಥದ್ದು.
ಸುಡು ಬಿಸಿಲನ್ನ ಮರೆಮಾಚಿ ಮಾರ್ಧನಿಸಿದೆ. ಧಗಧಗಿಸೋ ತಾಪಮಾನ ಸೈಡಿಗೆ ತಳ್ಳಿ ಅಬ್ಬರಿಸಿದೆ. ದಾಹ ದಾಹ ಅಂತಿದ್ದ ಜಾಗದಲ್ಲೇ ನೀರು ಹೇಗೆ ನುಗ್ತಿದೆ ನೋಡಿ. ರಾತ್ರಿ ಕಳೆದು ಬೆಳಗಾಗೋದ್ರಲ್ಲೇ ಕರುನಾಡ ಚಿತ್ರಣವೇ ಬದಲಾಗಿದೆ. ಮಳೆ ಆರ್ಭಟಕ್ಕೆ ರಾಜ್ಯವೇ ಕೂಲಾಗಿದೆ. ಇದರ ಜೊತೆ ಬಾಳೆ, ನಿಂಬೆ, ಮಾವು ಅಂತ ಹತ್ತಾರು ಬೆಳೆಗಳು ನೆಲಕಚ್ಚಿವೆ. ಹುಬ್ಬಳ್ಳಿಯಲ್ಲಿ ಅಬ್ಬರಿಸಿ ಬೊಬ್ಬಿರಿದ ಮಳೆರಾಯ. ಒಂದೇ ಮಳೆಗೆ ತತ್ತರಿಸಿ ಹೋದ ವಾಣಿಜ್ಯ ನಗರಿ. ಮುಖ್ಯ ರಸ್ತೆಗಳು ನದಿಯಂತಾಗಿದ್ರೆ ಗಲ್ಲಿ ಗಲ್ಲಿಗಳು ಕಾಲುವೆಗಳಂತಾಗಿವೆ. ವಾಹನಗಳು ಉರುಳಿ ಬೀಳ್ತಿವೆ, ಕೆಲವು ತೇಲಿ ಹೋಗ್ತಿವೆ. ಕಂಡು ಕೇಳರಿಯದ ನಿನ್ನೆಯ ಮಳೆಗೆ ಹುಬ್ಬಳ್ಳಿ ನಗರ ತತ್ತರಿಸಿ ಹೋಗಿತ್ತು. ಮಳೆ ಅಬ್ಬರ ಎಷ್ಟಿತ್ತಂದ್ರೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಇವತ್ತು ಇಡೀ ದಿನ ಹತ್ತಾರು ಪಂಪ್ ಬಳಸಿ ನೀರು ಹೊರಹಾಕಿದ್ರು, ಖಾಲಿಯಾಗ್ತಿಲ್ಲ. ಕಿಮ್ಸ್ ಆವರಣದಿಂದ ಬಂದಿರೋ ನೀರು ನ್ಯೂ ಕಾಟನ್ ಮಾರ್ಕೆಟ್ ದೊಡ್ಡ ಅವಾಂತರ ಸೃಷ್ಟಿಸಿತ್ತು. ಇಲ್ಲಿ ಕಾಂಪೌಂಡ್ ಕೂಡ ಕುಸಿದಿದೆ. ಅಪಾರ್ಟ್ಮೆಂಟ್ನ ಪಾರ್ಕಿಂಗ್ ಲಾಟ್ಗೂ ನೀರು ನುಗ್ಗಿ ನಲವತ್ತಕ್ಕೂ ಹೆಚ್ಚು ಬೈಕ್ಗಳು ಸ್ಟಾರ್ಟ್ ಆಗದೆ ಕೆಟ್ಟು ನಿಂತಿವೆ.
ಕೆ ಎಮ್ ಸಿ ಗ್ರೌಂಡ್ನಿಂದ ನೀರು ಬಂದಿದ್ದು. ಕೆ ಎಮ್ ಸಿ ಅವರು ಅದು ಗ್ರೌಂಡ್ನಾಗಿಂದ ಇದನ್ನು ಮಾಡಿದರು, ಏನಂತಾರೆ, ಆ ಜೆ ಸಿ ಬಿನಿಂದ ಅದನ್ನು ಪಾಸ್ ಮಾಡಲಿಕ್ಕೆ ಇದನ್ನು ಮಾಡಿದರು. ಆ ನೀರು ಹೆಚ್ಚಿಗೆ ಫೋರ್ಸ್ಲೇ ಬಂದದ್ದಕ್ಕೆ ನಮ್ಮದು ಇದರ ವಾಲ್ ಒಡೀತು. ಈ ಬೈಕೆಲ್ಲ ನೀರು ನಿಂತುಕೊಂಡು ನಮ್ಮ ಬೈಕೆಲ್ಲ ಇಂಜನ್ ಡೌನ್ ಆಗೋ ಪರಿಸ್ಥಿತಿಗೆ ಬಂದಾವೆ. ಎಲ್ಲ ಏನು ನೀರು ಸೀಸ್ ಆಗ್ಯದ, ಎಲ್ಲ ಇದಾಗ್ಯದ, ಮೆಕ್ಯಾನಿಕಲ್ ಮಾಡ್ತಾ ಇದ್ದಾರೆ.
ಮುನ್ನೂರು ಎಕರೆಯಲ್ಲಿನ ಬಾಳೆ ನಾಶ, ಬಾಳು ಹಾಳು. ಈ ದೃಶ್ಯ ನೋಡ್ತಿದ್ರೆ ಕರುಳು ಚುರುಕನ್ನುತ್ತೆ. ಒಂದು ವರ್ಷದಿಂದ ಕಷ್ಟಪಟ್ಟು ಬೆಳೆಸಿದ್ದ ಬಾಳೆ ಬೆಳೆ ಕ್ಷಣ ಮಾತ್ರದಲ್ಲೇ ನೆಲಕ್ಕುರುಳಿತ್ತು. ಚಾಮರಾಜನಗರದಲ್ಲಿ ಭಾರೀ ಬಿರುಗಾಳಿ ಸಹಿತ ಮಳೆಯಾಗಿದ್ರಿಂದ ಮುನ್ನೂರು ಎಕರೆಯಲ್ಲಿನ ಬಾಳೆ ನೆಲದ ಪಾಲಾಗಿದೆ.
ಈಗ ನಿನ್ನೆ ಸುರಿದಂತಹ ಭಾರೀ ಮಳೆಗೆ ಸಂಪೂರ್ಣವಾಗಿ ಉತ್ನಳ್ಳಿರುವಂತಹ ಒಂದು ಏಳು ಎಕರೆಯಷ್ಟು ಜಮೀನೀಗ ಸಂಪೂರ್ಣವಾಗಿ ನಾಶವಾಗಿರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು. ಈ ಒಂದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಬಾಳೆ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ ಅಂತ ಹೇಳಿ. ಅಂದರೆ ಕಳೆದ ವರ್ಷ ಮಳೆನೇ ಆಗಿರಲಿಲ್ಲ, ರೈತರು ಸಾಕಷ್ಟು ಸಮಸ್ಯೆಯಲ್ಲಿದ್ದರು, ಮಳೆ ಬರಲಿಲ್ಲ ಅಂತ ಹೇಳಿ ಬೆಳೆದಂತಹ ಬೆಳೆಗಳೆಲ್ಲವೂ ಕೂಡ ನಾಶವಾಗೋಗಿತ್ತು. ಆದರೆ ನಿನ್ನೆ ಸುರಿದಂತಹ ವರ್ಷದ ಮೊದಲ ಮಳೆಗೆ ಕಂಪ್ಲೀಟ್ ಸಂಪೂರ್ಣವಾಗಿ ಬಾಳೆ ತೋಟ ನಾಶವಾಗಿ ತಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಬಾಳೆ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ ಅಂತ ಹೇಳಿ.
ಇದು ನೋಡೇ ಇಲ್ಲ ಇಂಥ ಗಾಳಿ, ತುಂಬ ಗಾಳಿ ಬಿಸಿ ಈ ರೀತಿ ಎಲ್ಲ ಆಯಿತು. ಸುಮಾರು ಏಳರಿಂದ ಎಂಟು ಸಾವಿರ ಕಟ್ಟೆ ಹಾಕಿದ್ದೀನಿ ಸರ್ ಇಲ್ಲಿ. ಅದರಲ್ಲಿ ಸುಮಾರು ಏನೊಂದು ಸಾವಿರ ಒಂದೂವರೆ ಸಾವಿರ ನಿಂತಿದೆ ಅಷ್ಟೇ. ಇದು ಗ್ಯಾರಂಟಿ ಇಲ್ಲ, ಇದು ಸದ್ಯಕ್ಕೆ ಹೋಗುತ್ತೆ, ಎಲ್ಲ ಹೊರಿಕೊಂಬಿಟ್ಟವ. ಆದ್ದರಿಂದ ದಯವಿಟ್ಟು ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಖರ್ಚಾಗದೆ ಇವಾಗ. ಅದರಿಂದ ನೀವು ದಯವಿಟ್ಟು ಸರ್ಕಾರ ವತಿಯಿಂದ ನಮ್ಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ದಯವಿಟ್ಟು ನಿಮ್ಮ ಟಿ ವಿ ನೈನಲ್ಲಿ ನಾವು ಬೇಡ್ಕೊತೀವಿ ಸರ್.
Kolar ತಾಲೂಕಿನ ಜಂಗಂಬಾಸಾಪುರದಲ್ಲೂ ಹತ್ತಾರು ಎಕರೆ ಬಾಳೆ ನೆಲಕ್ಕುರುಳಿದೆ. Vijayanagara ಜಿಲ್ಲೆ ಹೊಸೂರು, ಮಾಗಣಿ, ನಾಗೇನಹಳ್ಳಿ, ಚಿತ್ತವಾಡ್ಗಿ, ಹಾನಗಲ್, ಇಪ್ಪತ್ತೇರಿ, ಕರೇಕಲ್, ನರಸಾಪುರ ಸೇರಿದಂತೆ ಹಲವೆಡೆ ನೂರಾರು ಎಕರೆಯಲ್ಲಿನ ಬಾಳೆ ಕಣ್ಣೆದುರೇ ಉರುಳಿದೆ. ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದ ಹೊರಭಾಗದಲ್ಲಿ ಎರಡು ಎಕರೆಯಲ್ಲಿನ ನಿಂಬೆ ಗಿಡಗಳು ಉರುಳಿ ಬಿದ್ದಿವೆ. ಮಳೆಗಾಳಿಯಿಂದ ಹಲವೆಡೆ ಅವಾಂತರವಾಗಿದ್ರೆ Chikmagaluru ಜಿಲ್ಲೆಯ ಕಡೂರು, ತರೀಕೆರೆ, ಅಜ್ಜಂಪುರ ತಾಲೂಕುಗಳಲ್ಲಿ ಇವತ್ತು ವರುಣನ ಆರ್ಭಟ ಜೋರಾಗಿತ್ತು. ಅಷ್ಟೇ ಅಲ್ಲ, Chikmagaluru, ಮೂಡಿಗೆರೆ, ಕಳಸ, ಕೊಟ್ಟಿಗೆಹಾರ ಸುತ್ತಮುತ್ತ ಕೂಡ ಹುಯ್ಯೋ ಅಂತ ಮಳೆ ಸುರಿಯುತ್ತಿದ್ದು ಮಲೆನಾಡಿಗರ ಮೊಗದಲ್ಲಿ ಮಂದಹಾಸ ಮೂಡಿದೆ. ರಾಜ್ಯದ ಉದ್ದಗಲಕ್ಕೂ ಬಿಸಿಲಿನ ತಾಪ ಕಡಿಮೆಯಾಗಿದ್ದು ಎಲ್ಲೆಲ್ಲೂ ವರುಣನ ಅವಾಂತರವೇ ಕಾಣ್ತಿದೆ. Bureau report, T V nine.